ಟೀಂ ಇಂಡಿಯಾದ ಆಲ್ರೌಂಡರ್ Hardik pandya ದಂಪತಿ ಬಾಳಲ್ಲಿ ಬಿರುಗಾಳಿ ಎದ್ದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದ್ವು. ಇದು ಸುಳ್ಳ ನಿಜಾನ ಅನ್ನೋ ಗೊಂದಲ ಕೂಡ ಇತ್ತು. ಆದ್ರೆ ಇದೀಗ ಹಾರ್ದಿಕ್ ಪಾಂಡ್ಯನೇ ವಿಚ್ಛೇದನ ಬಗ್ಗೆ ಅಧಿಕೃತ ಘೋಷಣೆ ಮಾಡಿದ್ದಾರೆ. ಹೌದು, ಸೆಲೆಬ್ರಿಟಿ ಕಪಲ್ divorce ಪಡೆಯುತ್ತಾರೆ ಅಂತ ಎರಡು ತಿಂಗಳಿಂದ ಸುದ್ದಿ ಕೇಳಿ ಬರ್ತಿತ್ತು. ಆದ್ರೆ ಈ ಬಗ್ಗೆ Hardik pandya ಆಗ್ಲಿ ಅಥವಾ ಪತ್ನಿ natasa stankovic ಆಗ್ಲಿ ಎಲ್ಲೂ ಹೇಳಿಕೊಂಡಿಲ್ಲ. ಹೀಗಾಗಿ ಇದು ಊಹಾಪೋಹವಷ್ಟೇ ಅಂತಾನೆ ಭಾವಿಸಲಾಗಿತ್ತು. ಆದ್ರೆ ನತಾಶಾ ಸ್ಟಾಂಕೋವಿಕ್ನಿಂದ ದೂರ ಆಗಿರುವ ವಿಚಾರವನ್ನ ಇನ್ಸ್ಟಾಗ್ರಾಂನಲ್ಲಿ ಸ್ವತಃ ಪಾಂಡ್ಯನೇ ಅಧಿಕೃತವಾಗಿ ಹಂಚಿಕೊಂಡಿದ್ದಾರೆ. ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿರುವ ಪಾಂಡ್ಯ, ನಾಲ್ಕು ವರ್ಷಗಳ ದಾಂಪತ್ಯ ಜೀವನ ಅಂತ್ಯವಾಗಿದೆ. ವೈವಾಹಿಕ ಬದುಕಿನಲ್ಲಿ ಯಾವುದೇ ಬಿರುಕು ಮೂಡದಂತೆ ತಡೆಯಲು ಸಾಕಷ್ಟು ಪ್ರಯತ್ನ ಮಾಡಿದ್ದೇವೆ, ಆದರೆ ಅದು ಸಾಧ್ಯವಾಗಲಿಲ್ಲ. ಹೀಗಾಗಿ ಪರಸ್ಪರ ಒಪ್ಪಿಗೆಯಿಂದ ದೂರ ದೂರ ಆಗಿದ್ದೇವೆ. ಇದು ಕಠಿಣ ನಿರ್ಧಾರವಾದ್ರೂ ನಮ್ಮ ಭವಿಷ್ಯದ ದೃಷ್ಟಿಯಿಂದ ಈ ನಿರ್ಧಾರ ತೆಗೆದುಕೊಂಡಿದ್ದೇವೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಮಗನ ಬಗ್ಗೆನೂ ಪ್ರಸ್ತಾಪ ಮಾಡಿರುವ ಪಾಂಡ್ಯ, ನಮ್ಮ ಮಗ ನಮ್ಮಿಬ್ಬರ ಕೇಂದ್ರ ಬಿಂದುವಾಗಿರ್ತಾನೆ, ಮಗನ ಸಂತೋಷಕ್ಕಾಗಿ ನಮ್ಮಿಂದ ಸಾಧ್ಯವಾದದನ್ನ ನೀಡ್ತೇವೆ ಎಂದಿದ್ದಾರೆ. ಇದೇ ವೇಳೆ ಈ ಸೂಕ್ಷ್ಮ ಸಮಯದಲ್ಲಿ ಖಾಸಗಿತನವನ್ನ ಗೌರವಿಸುವಂತೆ Hardik pandya ಮನವಿ ಮಾಡಿದ್ದಾರೆ. ಇನ್ನು ಪಾಂಡ್ಯ ಪತ್ನಿ natasa stankovic ಜೀವನಾಂಶಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಈ ಹಿಂದೆನೂ ಕೇಳಿ ಬಂದಿತ್ತು. ಅದೇ ರೀತಿ ಈಗಲೂ ಅಂದ್ರೆ ಡಿವೋರ್ಸ್ ಪಡೆದ ಬೆನ್ನಲ್ಲೇ ಪಾಂಡ್ಯ ಒಟ್ಟು ಆಸ್ತಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಆಸ್ತಿಯನ್ನ ನತಾಶಾ ಜೀವನಾಂಶವಾಗಿ ಪಡೆದಿದ್ದಾರೆ ಅಂತ ಗುಸುಗುಸು ಎದ್ದಿದೆ. ಆದ್ರೆ ಈ ಬಗ್ಗೆ ಪಾಂಡ್ಯ ಮಾಹಿತಿ ನೀಡಿಲ್ಲ. ಕ್ರಿಕೆಟರ್ ಆಗಿ ಕೆಲ ಉತ್ಪನ್ನಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ಪಾಂಡ್ಯ ಕೋಟಿ ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಆದ್ರೆ ಈ ಎಲ್ಲ ಆಸ್ತಿ ತಾಯಿಯ ಹೆಸರಿಗೆ ಮಾಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಆಸ್ತಿಯೆಲ್ಲ ತಾಯಿಯ ಹೆಸರಲ್ಲಿದ್ರೆ ನತಾಶಾಗೆ ಎಷ್ಟು ನೀಡಲಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಿದೆ.